ಸುದೀಪ್ ಸರ್ ಬಗ್ಗೆ ಕೇಳಿದ್ರಿ ಸುದೀಪ್ ಸರ್ನ ನಾನು ಐ ತಿಂಕ್ ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಇಂದ ಅವ್ರ ಜೊತೆ ಇವಾಗ ಒಡ್ನಾಟ ಇದೆ ವಿಕ್ರಾಂತ್ ರೋಣ ಜೊತೆಗೆ ಮಾಡಿದ್ವಿ ಈಗ ಬಿಲ್ಲಾ ರಂಗ ಭಾಷೆ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಸೊ ಆಕ್ಚುಲಿ ಮ್ಯಾಕ್ಸ್ ಚಿತ್ರಕ್ಕೆ ನಾನು ಮೂರು ಹಾಡುಗಳನ್ನ ಬರ್ದಿದ್ದೀನಿ ಸೊ ಮ್ಯಾಕ್ಸ್ ಮುಂಚೆ ಅಥವಾ ಸುದೀಪ್ ಸರ್ ಜೊತೆ ಕೆಲಸ ಮಾಡೋಕೆ ಮುಂಚೆಯಿಂದ ನಾನು ತುಂಬ ಹಾಡುಗಳನ್ನ ಬರ್ದಿದ್ದೀನಿ ಹಾಡಿದ್ದೀನಿ ಕೂಡ ಸೊ ಕೇಳಿರ್ಬೋದು ಕೇಳಿಲ್ಲ ಅಂದ್ರೆ ಒಂದು ಹಾಡ್ಬಿಡ್ತಿನ್ ಕಮಾನ್ ಕಂಟೆಂಟ್ ಕೊಡ್ತಾ ಇದ್ದಾರೆ ಡೈರೆಕ್ಟರ್ ಕಮಾನ್ ಸರ್ ಕೇಳ ಚಲುವೆ ನೀನು ಮಿನು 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 ಗೋತಾರೆ ಜುಳು ಜುಳು ಹರಿಯುವ ರಸ ಜಲಧಾರೆ ನನ್ನ ಕಣ ಕಣದಲ್ಲೂ ನೀನೆ ನೀನೆ ತುಂಬಿರುವೆ ಮನಸಾರೆ ನೀ ಬರುವಾಗ ಸ್ವರ್ಗವೆ ನಾಚುತ್ತಿದೆ ಅಕ್ಕಪಕ್ಕ ಸಿಕ್ಕಿ ನಕ ಹಕ್ಕಿ ಪುಕ ಹಿಕ್ಕಿ ಮುಖ ರಾಗಿ ನಕ್ಕ ಕಿಕ್ಕಿ ರೀ ದಟಕ ರ ಕಟಕಟ ಬಕ್ಕ ತಲೆ ಚಿಕ್ಕ ತಲೆ ಪಕ್ಕದಲ್ಲಿ ಸುತ್ತಲೇ ಕೊಗ್ಗತಲ್ಲೇ ಮೋಡುತ್ತಲೇ ಕೊಕ್ಕಿದಕ್ಕುಕುಟ ಸ ಈ ರೀತಿ ಹಾಡುಗಳು ಬರೀತಾ ಇದೆ ಇದು ಅದೆಲ್ಲ ಬರಲ್ಲ ನಮ್ಗೆ ಡ್ಯಾನ್ಸ್ ಡ್ಯಾನ್ಸ್ ಅದೊಂದು ಮಾಡಲ್ಲ ಅದು ಬಿಟ್ಟು ಬೇರೆ ಏನ್ ಹೇಳಿ ಮಾಡ್ತೀನಿ ಅಲ್ಲ ನಾನು ನೀವು ನೆಕ್ಸ್ಟ್ ಇದನ್ನ ಮಾಡ್ಬಿಟ್ರೆ ಅರ್ಜುನ್ ಸರ್ ಪದಕ್ಕೆ ಅವ್ರಿಗೆ ಕಮಾನ್ ಟೂ ಸ್ಟೆಪ್ ಅಂತ ಕೇಳಲ್ಲ ಅಂತ ಇದ್ದೆ ಅವರು ಆಲ್ರೆಡಿ 6 ಮೈಲಿ ದೂರ ಹೋಗ್ಬಿಟ್ಟಿದ್ದಾರೆ ಸರ್ ಇಲ್ಲ ಇಲ್ಲ ಈ ತರ ಹಾಡುಗಳು ಬರೀತಾ ಇದೆ ಹಾ ಸುದೀಪ್ ಸರ್ ನ ಭೇಟಿ ಆದೆ ಸೊ ಸಿನಿಮಾ ಮಾಡೋಕೆ ಶುರು ಮಾಡ್ದೆ ಅವ್ರ ಜೊತೆ ಅವ್ರು ಹೇಳಿದ್ರು ನೋಡಿ ನೀವು ಕಮರ್ಷಿಯಲ್ ಆಗಿ ಫಸ್ಟ್ ಓಕೆ ನಾನು ಮಾಡಿದ್ದೀನಿ ಸಿನಿಮಾಗಳು ಶಾಂತಿನಿವಾಸ ಮಾಡಿದ್ದೀನಿ ಜಸ್ ಮಾತ್ ಮಾತಲ್ಲಿ ಮಾಡಿದ್ದೀನಿ ಬಟ್ ನಾನು ಯಾವಾಗ ಕಮರ್ಷಿಯಲ್ ಸಿನಿಮಾ ಮಾಡಿದೆ ಅವತ್ತೇ ಜನ ನನ್ನ ಜಾಸ್ತಿ ಪ್ರೀತಿಸಿರೋದು ಸೊ ಕಮರ್ಷಿಯಲ್ ಆಗಿ ಅಂದ್ರು ಅವಾಗ ಶುರು ಹಚ್ಕೊಂಡೆ ಪಟ್ಟಾಕಿ ಪೋರಿಯೋ ನಾಟಿ ನಾಟಿ ಚೋರಿಯೋ ಬಾರೆ ನಾಟಿ ಕೋಳಿ ನಾನು ಗುಮ್ಮೋಗೂಳಿ ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ ನಾನು ಹೇಳಿ ಕೇಳಿ ಹುಟ್ಟದಾಗಿಂದ ಪೋಲಿ ಹೋದ್ರೆ ಹೊತ್ತಾಗುತ್ತೆ ನಾ ವಾಪಸ್ ಬರ್ರಕ್ಕಮ್ಮ ಹೊಂಟೋದ್ರೆ ಪಡ್ತೀಯ ದುಃಖ ರೊಕ್ಕಮ್ಮ ರಾರಾ ಕುಣಿ ಎ ಕಸ ಕ ಎಕ ಸಕ ಎ ಕ ಸಕ ಹಂಗೆ ಅದ್ ಸರ್ ನಾನು ಭೇಟಿ ಆಗಿದ್ದೀನಿ ನಮಗ್ ಬರಲ್ಲ ಡಾ ಬರಲ್ಲ ಬಿಟ್ಟು ಡಾನ್ಸ್ ಮಾತ್ರ ಮಾಡು ಸ್ಮಾರ್ಟ್ ಇಲ್ಲ ಏನ್ ಬೇಕಾರು ಮಾಡು ಸ್ಮಾರ್ಟ್ ಸುದೀಪ್ ಚಾಲೆಂಜ್ ಕೊಟ್ಟಿದ್ದಾರೆ ಆಕ್ಚುಲಿ ಮೊನ್ನೆ ಇಂಟರ್ವ್ಯೂ ಅಲ್ಲಿ ನೀವ್ ನಿಜವಾಗ್ಲೂ ಟ್ಯಾಲೆಂಟ್ ಇದ್ದಿದ್ರೆ ಅನೂಪ್ ಅವ್ರ್ನ ಹಾ ಅಂತ ನಗಿಸಿ ಅಂತ ಕೇಳೋರೆ ಸರ್ ಇದು ಮಾಡೋದ್ನಲ್ಲ ಇಷ್ಟೇ ಇಷ್ಟೇನಾ ಸರ್ ಇದ್ರ ಮೇಲೆ ಒಂಚೂರು ಸೌಂಡ್ ಮಾಡಿ ಹಿಂಗೇನಾಗೋ ಅಂಥದ್ದು ಇಲ್ಲ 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 ಸರ್ ಬೇಕಾದ್ರೆ ಟ್ರ್ಯಾಕಲ್ಲೂನು ಅಂತ ವಾಯ್ಸ್ ಕೊಡ್ಬೋದು ಮಾಡೋದು ಇದನ್ನ ಇದನ್ನ ಪ್ಯಾಚ್ ಮಾಡಿ ದಯವಿಟ್ಟು ಸರ್ ಕಳಿಸ್ಬೇಕು ನಮ್ಗೆ ಇಷ್ಟು ಸಾಕು ಸರ್ ನಗ್ಸಿದೀನಿ ಸರ್ ಅನೂಪ್ ಸರ್ ನಾ ನಗ್ಸಿದೀನಿ ಸರ್ ಇಷ್ಟು ಸಾಕು ತ್ಯಾಂಕ್ ಯು ಥ್ಯಾಂಕ್ ಯು ಮ್ಯಾಕ್ಸ್ ಚಿತ್ರಕ್ಕೆ ನೀವೆಷ್ಟು ಕಾಯ್ತಾ ಇದ್ದೀರಾ ಸರ್ ತುಂಬಾನೇ ಕಾಯ್ತಾ ಇದ್ದೀನಿ ಒಂದು ಅಫ್ಕೋರ್ಸ್ ಎರಡೂವರೆ ವರ್ಷ ಆದಮೇಲಿಂದ ಸುದೀಪ್ ಸರ್ ರೋಣ ಆದಮೇಲೆ ದೊಡ್ಡ ಪರದೆ ಮೇಲೆ ಮೊದಲೇ ಸಾರಿ ಬರ್ತಾ ಇದಾರೆ ಜೊತೆಗೆ ಅಫ್ಕೋರ್ಸ್ ಎನಿ ಟೈಮ್ ಅವ್ರದ್ದೊಂದು ಸಿನಿಮಾ ರಿಲೀಸ್ ಆಗುತ್ತೆ ಒಂದು ಹಬ್ಬನೇ ಅದು ಸೊ ಆ ಹಬ್ಬನ ಆಚರಿಸಕ್ಕೆ ನಾವೆಲ್ಲರೂ ಕಾಯ್ತಾ ಇದೀವಿ ಹಾಗೆ ಮ್ಯಾಕ್ಸಲ್ಲಿ ಹೇಳಿದೆ ಒಂದಷ್ಟು ಹಾಡುಗಳನ್ನ ಬರ್ತೀನಿ ಅಂತ ಒಂದು ಹಾಡು ಇನ್ನೂ ರಿಲೀಸ್ ಆಗಿಲ್ಲ ಓಕೆ ಮ್ಯಾಕ್ಸ್ ತಂಡದವ್ರಿಗೆ ಯಾರಿಗೂ ಅಭ್ಯಂತರ ಇಲ್ಲ ಅಂದ್ರೆ ಒಂದು ಸಾಲ್ ಹಾಡ್ತೀನಿ ಯಾರಿಗೂ ಪ್ರಾಬ್ಲಮ್ ಇಲ್ಲ ತಾನೆ ಯಾರು ಇಲ್ಲಿ ಈಗ ಸದ್ಯಕ್ಕೆ ಇಲ್ಲಿ ಕಾರ್ತಿಕ್ ಸರ್ ಇದ್ದಾರೆ ಪ್ರಿಯಾ ಮ್ಯಾಮ್ ಇದ್ದಾರೆ ಓಕೆ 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 ಇನ್ನೂ ರಿಲೀಸ್ ಆಗಿಲ್ಲ ರಿಲೀಸ್ ಆಗುತ್ತೆ ಹಾಂ ಆಡಿ ಅಡಿ ಐಸ್ ಪೈಸ್ ಸುಸ್ತಾಗೋಯ್ತು ಐಸ್ ಸ್ವೆಟರ್ ಹಾಕಿರೊ ಬಟರ್ ಫ್ಲೈ ಯುಲ್ ಸೊಂಟ ಸೈಜ್ ಸೈಝ್ ನಾಲ್ಕು ದಿನದಿಂದ ಅನ್ನಿಸಿಕಿಲ್ಲ ಅಂತ ಎಲ್ಲ ಬಾಯ್ಸ್ ಯಪ್ಪಾ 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 ಮೇಕಿಂಗ್ ಸೋ ಮಚ್ ನಾಯ್ಸ್ ಸೊ ಇವಾಗ ಅಟ್ ಲೀಸ್ಟ್ ಸುದೀಪ್ ಸರ್ ಇವಾಗಾದರೂ ಒಪ್ಕೋಬೇಕು ಕಮರ್ಷಿಯಲ್ ಆಗಿದ್ದೀನಿ ಅಂತ ಸರ್ ವಾಟ್ ಇಸ್ ದ ಸೆಕೆಂಡ್ ಲೈನ್ ಸರ್ ಸ್ವೆಟರ್ ಹಾಕಿರೋ ಜೀರೋ ಸೈಜ್ ಇದಕ್ಕೆಲ್ಲ ಯಾರು ಇನ್ಸ್ಪಿರೇಷನ್ ಸರ್ ನಿಮ್ಗೆ ಈ ತರ ಲಿರಿಕ್ಸ್ ಅಲ್ಲಿ ಇಷ್ಟು ಕಮರ್ಷಿಯಲ್ ಆಗಿ ಬರೀದಕ್ಕೆ ಅಲ್ಲ ಸೀನ್ ಅಲ್ಲಿ ನಾವು ಸೀನ್ ಬರೀತೀವಿ ಹಂಗಂತ ಕೊಲೆ ಮಾಡಬೇಕು ಅಂತಿಲ್ಲ